ನಮಸ್ಕಾರ. ಎಷ್ಟೋ ಸತಿ ನಾವು ಅನ್ಕೋತೀವಿ, ನಾನು ಆಂಗ್ಸೈಟಿಯಿಂದ ಆಚೆ ಬಂದಿದ್ದೀನಿ, ಡಿಪ್ರೆಷನಿಂದ ಆಚೆ ಬಂದಿದ್ದೀನಿ, P T S D post traumatic ಡಿಸಾರ್ಡರಿಂದ heal ಆಗಿದ್ದೀನಿ. ಹೀಗೆ ಎಷ್ಟೋ ಸತಿ ನಾವು ಯಾವುದೋ ಒಂದು ಗಳಿಗೆಯಲ್ಲಿ ನಾವು ಅನ್ಕೋತೀವಿ, ಇಲ್ಲಪ್ಪ ನಾನು ಮೊದಲಿನ ಥರ ಇಲ್ಲ, ನಾನು ಸರಿ ಹೋಗಿದ್ದೀನಿ ಅಂತ. ಆದರೆ ಆ ಘಟನೆಗೆ ಸಂಬಂಧಪಟ್ಟ ಯಾವುದೋ ಒಂದು ಚಿಕ್ಕ ಉದಾಹರಣೆ ಸಿಕ್ಕಿದ್ರೆ ಅಥವಾ ಯಾರಿಗೋ ಏನೋ ಆಗಿದ್ದನ್ನು ಕೇಳಿದರೆ ನಿಮಗೆ ಮತ್ತೆ ಆ ನೆನಪುಗಳು ಮರುಕಳಿಸ್ತಿದ್ಯಾ, ಅಥವಾ ಆ ಒಂದು ನಿಮ್ಮ ಲೈಫಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟು ಪದೇ ಪದೇ ನೆನಪಾಗ್ತಿದ್ಯಾ? ಹೌದು, ಅದಕ್ಕೆ ಅದನ್ನು ಟ್ರೋಮಾ ಇನ್ಸಿಡೆಂಟ್ ಅಂತ ಕರಿತೀವಿ. ಆದರೆ ಅದರಿಂದ ಹೇಗಪ್ಪ ಆಚೆ ಬರೋದು, ಆ ಕಹಿ ಘಟನೆಗಳಿಂದ ಆಚೆ ಹೇಗೆ ಬರೋದು, ಪಿ ಟಿ ಎಸ್ ಡಿಯಿಂದ ಹೇಗೆ ವಾಸಿಯಾಗೋದು, ನಿಜವಾಗ್ಲೂ ಹೀಲ್ ಆಗಲಿಕ್ಕೆ ಸಾಧ್ಯನಾ ಇಂಥ ಎಲ್ಲ ಪ್ರಾಬ್ಲಮಿಂದ ಅಂತ ಕೇಳ್ತಿದ್ರೆ ಖಂಡಿತವಾಗ್ಲೂ ಇದಕ್ಕೆ ಸೊಲ್ಯೂಷನ್ ಇದೆ. ಆದರೆ ಹೀಲಿಂಗ್ is a process ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಪ್ರತಿಯೊಂದು ಲೈಫಲ್ಲಿ ನಮ್ಗೆ ಆಗಿರ್ತಕ್ಕಂಥ ನೋವು ದುಃಖ ಇದೆಯಲ್ಲ, ಅದು ಮರಿಲಿಕ್ಕೆ ಅದರದೇ ಆದ ಟೈಮ್ ತಗೊಳುತ್ತೆ. ಎಷ್ಟೋ ಸತಿ ನಾವು ತುಂಬಾ ಇಷ್ಟಪಡ್ತಕ್ಕಂತಹ ವ್ಯಕ್ತಿಯನ್ನ ಸಾವನ್ನು ನೋಡಿರ್ತೀವಿ, ಅಥವಾ ಯಾರದೇ ಮನೆಯವರದಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ರಿಲೇಟಿವ್ಸ್ ಆಗಿರ್ಬೋದು, ಯಾರೋ ನಾವು ತುಂಬ ಪ್ರೀತಿ ಪಾತ್ರರು ನಮ್ಮನ್ನು ದೂರ ಬಿಟ್ಟು ಹೋದಾಗ ಆ ನೆನಪು ತುಂಬಾ ಕಾಡ್ತಾ ಇರುತ್ತೆ. ಆ ಗಾಯ ಮರಿಲಿಕ್ಕೆ ಆಗಲ್ಲ, ಆ ವಾಯ್ಡನ್ನು ತುಂಬಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಆದರೆ ಮನುಷ್ಯ ಹೇಗೆ ಬೆಳಿತಾನಪ್ಪ ಅಂತ ಹೇಳಿದ್ರೆ, ಸಣ್ಣ ವಯಸ್ಸಲ್ಲಿ ನಾವು ಅದು ನಾವಾಗಿರಲ್ಲ. ಎಷ್ಟೋ ಸತಿ ನಾನು ಅದ್ರ ಬಗ್ಗೆ ಮಾತನಾಡಿದ್ದೀನಿ. ನಮ್ಮ ತಂದೆ ತಾಯಿ ಎಕ್ಸ್ಪೆಕ್ಟೇಷನ್ಸ್ ನಾವಾಗಿರ್ತೀವಿ. ನಮ್ಮ ತಂದೆ ತಾಯಿಗಳ ಬೇಡಿಕೆ ಏನಾಗಿರುತ್ತೆ ಅದನ್ನು ತೀರ್ಸ್ಲಿಕ್ಕಾಗಿ ನಾವು ಇರ್ತೀವಿ. ಅಥವಾ ಮದುವೆ ಆದಮೇಲೆ ಸಹ ಗಂಡ ಅಥವಾ ಹೆಂಡತಿಗೋಸ್ಕರ ನಾವು ಬದುಕ್ತಾ ಇರ್ತೀವಿ. ಅವ್ರಿಗೆ ಯಾವ ರೀತಿ ಬೇಕೋ ಹಾಗೆ ನಾವು ಇರ್ತಾ ಹೋಗ್ತೀವಿ. ನಾವು ನಮ್ಮ ಐಡೆಂಟಿಟಿಯಲ್ಲಿ ಇರಲ್ಲ, ನಾವು ನಮಗೆ ಸೆಲ್ಫ್ ಕಂಪ್ಯಾಷನೇಟನ್ನು ತೋರಿಸ್ಕೋತಾ ಇರಲ್ಲ, ನಾವು ನಮ್ಮನ್ನು ಅಕ್ಸೆಪ್ಟ್ ಮಾಡ್ಕೋತಾ ಇರಲ್ಲ. ಎಷ್ಟು ಸತಿ ನೀವು ಕನ್ನಡಿ ಮುಂದೆ ಹೋಗಿ ನಾನು ಚೆನ್ನಾಗಿದ್ದೀನಪ್ಪ ಅಂತ ಅನ್ಕೋತೀರಾ? ಕನ್ನಡಿ ಮುಂದೆ ಹೋದ ತಕ್ಷಣನೇ ಪ್ರಪಂಚ ನಿಮ್ಮನ್ನು ಜಡ್ಜ್ ಮಾಡೋದಿರಲಿ, ನಿಮ್ಮನ್ನು ನೀವು ಜಡ್ಜ್ ಮಾಡಲಿಕ್ಕೆ ಶುರು ಮಾಡಿಬಿಡ್ತೀರಾ. ಅಯ್ಯೋ ನಾನು ಎಷ್ಟು ದಪ್ಪ ಇದ್ದೀನಿ, ಎಷ್ಟು ಕುಳ್ಳಕ್ಕಿದ್ದೀನಿ. ನಮ್ಮನ್ನು ನಾವು ಕನ್ನಡಿಯಲ್ಲಿ ಹತ್ತು ನಿಮಿಷ ನಮ್ಮನ್ನು ನಮ್ಮನ್ನು ನಾವು ನೋಡ್ಕೊಳ್ಳಿಕ್ಕಾಗಲ್ಲ, ನಮ್ಮನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕಾಗಲ್ಲ. ನಮ್ಮನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳಿದ್ಮೇಲೆ ಸಮಾಜ ನಮ್ಮನ್ನು ಅಕ್ಸೆಪ್ಟ್ ಮಾಡಲಿ, ನಾನು ಹೇಗಿದ್ದೀನಿ, ನನ್ನ ಎಲ್ಲರೂ ಪ್ರೀತಿಸ್ಲಿ, ನನ್ನನ್ನು ಗೌರವಿಸ್ಲಿ ಅಂದರೆ ಸಾಧ್ಯನಾ? ಖಂಡಿತವಾಗ್ಲೂ ಇಲ್ಲ. ನಿಮ್ಮನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮನ್ನು ನೀವು ಹೇಗಿದ್ದೀರೋ ಹಾಗೆ ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳಿ. ನಿಮ್ಮ ತಂದೆ ತಾಯಿ ಎಕ್ಸ್ಪೆಕ್ಟೇಷನ್ ನೀವಲ್ಲ, ನಿಮ್ಮ ಹೆಂಡತಿ ಎಕ್ಸ್ಪೆಕ್ಟೇಷನ್ ನೀವಲ್ಲ, ನಿಮ್ಮ ಗಂಡನ ಎಕ್ಸ್ಪೆಕ್ಟೇಷನ್ ನೀವಲ್ಲ, ನಿಮ್ಮ ಮಕ್ಕಳಿಗೆ ಐಡಿಯಲ್ ಪೇರೆಂಟ್ ಅಂದರೆ ಹೀಗಿರಬೇಕು ಅನ್ನೋದು ನೀವಲ್ಲ. ನಿಮ್ಮನ್ನು ನೀವು ಯಾವಾಗ ಸೆಲೆಬ್ರೇಟ್ ಮಾಡ್ತೀರೋ ಆಗ ರಿಯಲ್ ಹೀಲಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಹೌದು, ನಾವು ಇವಾಗ ನೋಡಿ, ನಾವು ನಾವು ಏನಾಗಿರ್ತೀವೋ ಅದರ ಮಿರರ್ ರಿಲೇಷನ್ಶಿಪ್ ನಮಗೆ ಇರುತ್ತೆ. ನೋಡಿ, ಈಗ ನಿಮ್ಮಲ್ಲಿ ನಿಮಗೆ ಒಂದು ಹಾರ್ಮೋನಿಯಸ್ ರಿಲೇಷನ್ಶಿಪ್ ಇಲ್ಲ ಅಂತ ಇಟ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ನೋವು ದುಃಖ ಇದ್ರೆ ಪ್ರಪಂಚ ಎಲ್ಲವೂ ನಿಮಗೆ ದುಃಖಭರಿತವಾಗಿ ಕಾಣಿಸುತ್ತೆ.
ಡಿಪ್ರೆಸ್ಡ್ ಆಗಿರೋನು ಸೂಸೈಡ್ ಯಾಕಪ್ಪ ಮಾಡ್ಕೋತಾನೆ ಅಂತ ಹೇಳಿದ್ರೆ, ಅವನಿಗೆ ಸಮಾಜ ನೋಡಿದ್ರೇನೆ ರೋಸೆತ್ ಹೋಗಿರುತ್ತೆ. ಇಂಥ ಸಮಾಜದಲ್ಲಿ ನಾನು ಬದುಕಬೇಕಾ, ನನಗೋಸ್ಕರ ಯಾರಿದ್ದಾರೆ, ಮನಸ್ಸಲ್ಲೇ ಅವನು ಹೋರಾಟ ನಡೆಸಿರ್ತಾನೆ. ತನ್ನ ಮನಸ್ಸಲ್ಲಿ ಆಗ್ತಕ್ಕಂತಹ ಯುದ್ಧ ಇದೆಯಲ್ಲ, ಆ ಯುದ್ಧದಲ್ಲಿ ಗೆಲ್ಲಕ್ಕಾಗದೆ ತಾನು ಸಾವನ್ನಪ್ತಾನೆ. ಹಾಗಾಗಿ ನಮ್ಮನ್ನ ನಾವು ಯಾವಾಗ ಅಕ್ಸೆಪ್ಟ್ ಮಾಡ್ಕೋತೀವೋ, ನಮ್ಮನ್ನ ನಾವು ಯಾವಾಗ ಪ್ರೀತಿಸ್ಕೋತೀವೋ, ನಮ್ಮನ್ನ ನಾವು ಯಾವಾಗ ನಮಗೆ ಬೆಲೆ ಕೊಡ್ತೀವೋ, ಆಗ ಹೀಲಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಪ್ರಪಂಚದಲ್ಲಿ ಎಲ್ಲರೂ ಇಷ್ಟಪಡ್ತಕ್ಕಂತಹ ಒಂದು ಗುಣ ಯಾವ್ದು ಗೊತ್ತಾ? ಕಂಪ್ಯಾಷನೇಟ್. ಸೆಲ್ಫ್ ಕಂಪ್ಯಾಷನೇಟ್ ಇದೆಯಲ್ಲ, ನಮ್ಮನ್ನ ನಾವು ಪ್ರೀತಿಸ್ಕೊಳ್ಳೋದು, ನಮ್ಮನ್ನ ನಾವು ಚೆನ್ನಾಗಿ ನೋಡ್ಕೊಳ್ಳೋದು. ಗೌತಮ ಬುದ್ಧ ಅವರನ್ನ ಯಾಕೆ ಇಡೀ ಪ್ರಪಂಚ ಗೌರವಿಸುತ್ತೆ, ಈಗಲೂ ಅವರ ಸಿದ್ಧಾಂತಗಳನ್ನ ಯಾಕೆ ಇಡೀ ಎಲ್ಲ ಧರ್ಮದವರು ಫಾಲೋ ಮಾಡ್ತಾರೆ ಅಂತ ಹೇಳಿದ್ರೆ, ಕಂಪ್ಯಾಷನೇಟ್, ಕೈಂಡ್ನೆಸ್, ಇದೆಲ್ಲವೂ ಸೈನ್ ಆಫ್ ಲವ್ ಲ್ಯಾಂಗ್ವೇಜ್. ಇದನ್ನ ನಾವು ಬೇರೆಯವರಿಗೆ ತೋರಿಸ್ಬೇಕು ಅಂತಿಲ್ಲ, ನಮಗೆ ನಾವು ತೋರಿಸ್ಕೊಂಡು ನಮ್ಮನ್ನ ನಾವು ಯಾವಾಗ ಅಕ್ಸೆಪ್ಟ್ ಮಾಡ್ತೀವೋ ಹೀಲಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಗಾಯ ಆಗಿದೆ, ಆ ಗಾಯ ಮಾಗಲಿಕ್ಕೆ ತುಂಬಾನೇ ಟೈಮ್ ಆಗುತ್ತೆ. ಸೊ ನಿಮ್ಮ ಜೀವನದಲ್ಲಿ ಆಗಿರ್ತಕ್ಕಂತಹ ಘಟನೆ, ನೋವು ನಿಮ್ಗೆ ಆಗ್ಬಾರ್ದು ಆಗಿರುತ್ತೆ. ಹೌದು, ಮನುಷ್ಯನಿಗೆ ಕಷ್ಟ ಬರದೆ ಮರಕ್ಕೆ ಬರುತ್ತಾ ಅಂತ ಹೇಳ್ತಾರೆ. ಹೌದು, ನಿಮ್ಗೆ ಆಗಿರೋದನ್ನ ನೀವು ಕಂಪ್ಯಾಷನೇಟ್ ಆಗಿ ನೋಡ್ಕೊಳ್ಳಿ. ಅದನ್ನ ಯಾರು ನಿಮಗೆ ಅಯ್ಯೋ ಪಾಪ ಇವನಿಗೆ ಇಂಥ ಕಷ್ಟ ಇದೆಯಲ್ಲ ಅಂತ ಹೇಳಿ ಯಾರು ನಿಮಗೆ ಕರುಣೆ ತೋರಿಸೋ ಅವಶ್ಯಕತೆನೇ ಇಲ್ಲ. ನಿಮಗೆ ಆ ಕಷ್ಟವನ್ನ ಸಹಿಸೋ ಶಕ್ತಿ ಭಗವಂತನೇ ಮೇಲ್ ಕೊಟ್ಟು ಕಳಿಸಿರ್ತಾನೆ. ಹಾಗಾಗಿ ಯಾರಿಗೆ ದುಃಖ ತಡಿಲಿಕ್ಕೆ ಶಕ್ತಿ ಇದೆಯೋ ಅವನಿಗೆ ದುಃಖ ಕೊಡ್ತಾನೆ ಅಂತ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ನಿಜನೋ ಸುಳ್ಳು ಗೊತ್ತಿಲ್ಲ, ಅದು ತರ್ಕಕ್ಕೆ ನಿಲ್ಕದು. ಆದರೆ ನಾವು ನಮ್ಮನ್ನ ಯಾವಾಗ ಕಂಪ್ಯಾಷನೇಟ್ ಆಗಿ ನೋಡ್ಕೋತೀವಿ, ನಮ್ಮನ್ನ ನಾವು ಯಾವಾಗ ಪ್ರೀತಿಯಿಂದ ನೋಡ್ಕೋತೀವಿ, ನಮಗೆ ಎಕ್ಸ್ಟರ್ನಲ್ ವ್ಯಾಲಿಡೇಷನ್ ಬೇಕಾಗಿರಲ್ಲ. ಸೊ ಆಗ ನಿಮ್ಮ ಹೀಲಿಂಗ್ ಪ್ರೋಸೆಸ್ ಶುರುವಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.